ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಮಾಡಿ. ಇವತ್ತಿನ ಟಾಪಿಕ್ಕು ಪುನರ್ಜನ್ಮ. ಪುನರ್ಜನ್ಮ ಇದೇನಾ ಇಲ್ವಾ ಅಂತ ತಿಳಿಯೋ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮರಣದ ನಂತರ ಏನು? ಇದು ಅಂತ್ಯವೇ ಅಥವಾ ಮತ್ತೊಂದು ಮತ್ತೊಂದು ಪ್ರಾರಂಭವೇ? ಈ ಪ್ರಶ್ನೆ ಅನಾದಿ ಕಾಲದಿಂದ ಮಾನವನಿಗೆ ಕಾಡುತ್ತಿರುವ ವಿಷಯ. ವೇದ, ಉಪನಿಷತ್ತು, ಭಗವದ್ಗೀತೆ, ಬೌದ್ಧ, ಜೈನ ಧರ್ಮ ಇವೆಲ್ಲವೂ ಒಂದು ಮಹಾಸತ್ಯವನ್ನು ಒಪ್ಕೊ ಒಪ್ಪಿಕೊಂಡಿದೆ. ಅದು ಎಂದರೆ ಪುನರ್ಜನ್ಮ. ಪುನರ್ಜನ್ಮ ಅಂದರೆ ದೇಹ ಸತ್ತ ನಂತರ ಆತ್ಮ ಮತ್ತೊಂದು ದೇಹವನ್ನು ಸ್ವೀಕರಿಸುವುದು. ದೇಹ ಜಡ, ಆತ್ಮ ಶಾಶ್ವತ. ದೇಹ ಬದಲಾಗುತ್ತೆ, ಆತ್ಮ ಬದಲಾಗುವುದಿಲ್ಲ ಎನ್ನಲಾಗುತ್ತೆ. ಭಗವದ್ಗೀತೆಯ ಶ್ಲೋಕ ಹೀಗೆ ಹೇಳುತ್ತೆ: ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹಣಾಂತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯಾನ್ಯಾನಿ ಸಂಯಾತಿ ನವನೀ ದೇಹಿ. ಇದರ ಅರ್ಥ, ಮನುಷ್ಯನು ಹಳೆಯ ಹಳೆಯ ಬಟ್ಟೆ ಬಿಟ್ಟು ಹೊಸದನ್ನು ಧರಿಸಿದಂತೆ ಆತ್ಮ ಹಳೆಯ ದೇಹವನ್ನು ಬಿಟ್ಟು ಹೊಸದರಲ್ಲಿ ಪ್ರವೇಶಿಸುತ್ತೆ ಅಂತ ಹೇಳುತ್ತೆ ಈ ಶ್ಲೋಕ. ಪುನರ್ಜನ್ಮ ಕೇವಲ ಒಂದು ಸಂಚಲನ ಕಥೆ ಅಲ್ಲ, ಇದು ಕರ್ಮದ ನಿಯಮಕ್ಕೆ ಸಂಬಂಧಪಟ್ಟಿದೆ. ಒಳ್ಳೆಯ ಕರ್ಮ ಮಾಡಿದವನು ಉತ್ತಮ ಕುಟುಂಬ, ಆರೋಗ್ಯ, ಸೌಭಾಗ್ಯ ಪಡೆಯುತ್ತಾನೆ. ಕೆಟ್ಟ ಕರ್ಮ ಮಾಡಿದವನು ದುಃಖಕರ ಸಂಕಷ್ಟಗಳನ್ನು ಅನುಭವಿಸ್ತಾನೆ. ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿದ್ದು ಹಾಗೆ, ಯಥಾ ಕರ್ಮ ಯಥಾಶ್ರುತಂ ಅಂತ. ಅಂದರೆ ನಾವು ಯಾವ ಥರ ಕರ್ಮ ಮಾಡ್ತೇವೋ ಅದರ ಫಲ ಸಿಗುತ್ತೆ ಅಂತ. ಹೇಗೆ ಕರ್ಮ ಫಲ ಮಾಡುತ್ತೇವೆಯೋ ಹಾಗೆ ಫಲ ಪಡೆಯುತ್ತೇವೆ ಅಂತ. ಅದಕ್ಕಾಗಿ ಹಳೆಯ ಜನ್ಮದಲ್ಲಿ ಮಾಡಿದ ಕರ್ಮದ ಪರಿಣಾಮ ಈ ಜನ್ಮದಲ್ಲಿ ನಮಗೆ ಅನುಭವ ಆಗುತ್ತೆ. ರಾಜ ಭರತ ಒಂದು ಜಿಂಕೆ ಸಾಕಿದ್ನಂತೆ. ಆ ಜಿಂಕೆಯನ್ನು ಪ್ರೀತಿಯಿಂದ ಸಾಕಿ ಸಲಹುತ್ತಾ ಇದ್ನಂತೆ. ವಿಪರೀತ ವ್ಯಾಮೋಹ ಆ ಜಿಂಕೆ ಬಗ್ಗೆ ಅವನಿಗೆ, ತುಂಬ ಅಟ್ಯಾಚ್ಮೆಂಟ್ ಇತ್ತಂತೆ ಅದ್ರ ಬಗ್ಗೆ. ಹಾಗೆ ಅಟ್ಯಾಚ್ಮೆಂಟಿಂದ ಅವನು ತೀರ್ಕೊಂಡಾಗ, ಹಾಗೆ ಅಂಥ ಬ್ರಹ್ಮಲೋಕಕ್ಕೆ ಹೋಗಬೇಕಾಗಿದ್ದ ರಾಜ ಭರತ ಆ ಥರ ಜಿಂಕೆಯೊಂದಿಗೆ ಒಂಥರ ಅಟ್ಯಾಚ್ಮೆಂಟ್ ಇರೋದ್ರಿಂದ ಮುಂದಿನ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದ್ನಂತೆ. ಆಮೇಲೆ ಜಡ ಭರತನಾಗಿ ಮತ್ತೆ ಪುನರ್ಜನ್ಮ ಪಡೆದು ಮೋಕ್ಷ ಪಡೆದ ಎಂಬುದು ಕತೆ ಬರುತ್ತೆ. ಈಗ ಸರಿಯಾಗಿ ಕೇಳಿಸ್ಕೊಳ್ಳಿ. ಮನಸ್ಸಿನ ಆಸಕ್ತಿ, ಕರ್ಮ ಎಲ್ಲವೂ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತೆ ಅಂತ ಹೇಳುತ್ತೆ.
ಮನಸ್ಸಿನ ಆಸಕ್ತಿ, ಕರ್ಮ ಎಲ್ಲವೂ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತೆ ಅಂತ. ಇನ್ನು ವಿಜ್ಞಾನಿಗಳು ಸಹ ಪುನರ್ಜನ್ಮದ ಕುರಿತು ಅನೇಕ ಅಧ್ಯಯನ ಮಾಡಿದ್ದಾರೆ. ಅಮೇರಿಕಾದ ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ಸಾವಿರಾರು ಮಕ್ಕಳ ಪಾಸ್ಟ್ ಲೈಫ್ ಮೆಮೊರೀಸ್ ದಾಖಲಿಸಿ ಅವರು ತಮ್ಮ ಹಿಂದಿನ ಜನ್ಮದ ಹೆಸರು, ಊರು, ಕುಟುಂಬದ ವಿವರವನ್ನು ಹೇಳಿದ ಘಟನೆ ದಾಖಲಾಗಿದೆ. ಹಾಗೆ ನಮ್ಮ ಇಂಡಿಯಾದಲ್ಲಿ ಅನೇಕ ಮಕ್ಕಳು ನಾನು ಹಿಂದಿನ ಜನ್ಮದಲ್ಲಿ ಈ ಹಳ್ಳಿಯಲ್ಲಿದ್ದೆ, ನನ್ನ ಹೆಸರು ಇದು ಎಂದು ಹೇಳುವ ಘಟನೆಗಳು ಸುದ್ದಿಯಾಗಿದ್ದು ನೀವು ನೋಡಿರ್ಬೋದು. ಹೀಗೆ ಪುನರ್ಜನ್ಮ ಅಂದರೆ ಕೇವಲ ಶಿಕ್ಷೆ ಅಲ್ಲ, ಅದು ಆತ್ಮದ ವಿಕಾಸದ ಪಯಣ. ಪ್ರತಿ ಜನ್ಮದಲ್ಲಿ ಆತ್ಮ ಒಂದು ಪಾಠ ಕಲಿಯುತ್ತೆ. ಅಂತಿಮ ಗುರಿ ಮೋಕ್ಷ, ಅಂದರೆ ಪುನರ್ಜನ್ಮದ ಚಕ್ರದಿಂದ ಮುಕ್ತಿ. ಒಳ್ಳೆಯ ಕರ್ಮ, ಭಕ್ತಿ, ಧ್ಯಾನ ಇವೆಲ್ಲವನ್ನು ಆತ್ಮವನ್ನು ಮೋಕ್ಷದತ್ತ ಕರೆದೊಯ್ಯುತ್ತೆ. ಕೆಟ್ಟ ಕರ್ಮ, ಅಹಂಕಾರ, ದುಷ್ಟ ಚಟುವಟಿಕೆ ಆತ್ಮವನ್ನು ಮತ್ತೆ ಮತ್ತೆ ಪುನರ್ಜನ್ಮಕ್ಕೆ ಕಟ್ಟಿಹಾಕುತ್ತೆ. ಇದರಿಂದ ನಾವು ಏನು ತಿಳ್ಕೋಬೇಕು ಅಂದರೆ, ಪ್ರತಿಯೊಂದು ಆಲೋಚನೆ, ಮಾತು, ಕರ್ಮ ನಮ್ಮ ಮುಂದಿನ ಪಯಣದ ಬೀಜ. ಒಳ್ಳೆಯದನ್ನು ಮಾಡಿದರೆ ಉತ್ತಮ ಜನ್ಮ, ಕೆಟ್ಟದನ್ನು ಮಾಡಿದರೆ ದುಃಖಕರ ಜನ್ಮ. ಅದಕ್ಕೆ ನಾನು ಹೇಳಿದ್ದು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಅದು ಯಾವ ವಿಡಿಯೋದಲ್ಲಿ ಹೇಳಿದ್ದೆ ಅಂತ ನೆನಪಿಲ್ಲ. ನಮ್ಮ ಗುರುಗಳ ವಾಕ್ಯ ಜಕಾರೋ ಜನ್ಮ ವಿಚ್ಛೇದ ಪಕಾರೋ ಪಾಪನಾಶನ ಅಂತ. ಜನ್ಮ ಜನ್ಮಾಂತ ಜನ್ಮ ಜನ್ಮಾಂತರದ ಪಾಪನ ಕಳಿಬೇಕಾದ್ರೆ ಜಪವೊಂದೇ ದಾರಿ ಅಂತ. ಹೀಗಾಗಿ ಮರಣವು ಅಂತ್ಯದಲ್ಲಿ ಅಂತ್ಯವಲ್ಲ, ಮರಣ ಅಂತ್ಯ ಅಲ್ಲ, ಅದು ಮತ್ತೊಂದು ಮತ್ತೊಂದು ಪ್ರಾರಂಭ. ಪುನರ್ಜನ್ಮದ ಸತ್ಯ ನಮಗೆ ಹೇಳುವುದೇ, ನಮ್ಮ ಬದುಕು ವ್ಯರ್ಥ ಅಲ್ಲ, ಅದರಿಂದ ನಾವೆಲ್ಲ ಶ್ರದ್ಧೆಯಿಂದ ಬದುಕಿ ಮೋಕ್ಷದತ್ತ ಸಾಗೋಣ ಅಂತ. ಮುಂದಿನ ವಿಡಿಯೋದಲ್ಲಿ ಆತ್ಮ ಇನ್ನೊಂದು ಜೀವ ಹೇಗೆ ಪಡೆಯುತ್ತೆ, ಹೇಗೆ ನಾವು ಸೋ ಸೋಲ್ ಕಾಂಟ್ರಾಕ್ಟ್ ಮಾಡಿಕೊಂಡು ಮತ್ತೆ ಪ್ರಪಂಚಕ್ಕೆ ಬರ್ತೀವಿ, ಇದರೆಲ್ಲರ ಬಗ್ಗೆ ತಿಳಿಯೋಣ. Thank you thank you for watching.